ನಿಮ್ಮ ಅಪ್ಪ ಅಲ್ಲಿ ಸಂಪಾದನೆ ಮಾಡ್ಕೊಬಂದು ಕೊಡ್ತಾರೆ, ತಿನ್ಬಿಟ್ಟು ತಿನ್ಬಿಟ್ಟು ನೀನು ನಮ್ಮೇಲೆಲ್ಲ ಗಾಂಚಲಿ ತೋರಿಸು. ಏನು ನಗೋದಂಗೆ? ಎಷ್ಟು ಕಷ್ಟ ಗೊತ್ತಾ ಸಂಪಾದನೆ ಮಾಡೋದು? ಎಲ್ಲಿಂದ ತರೋದು ದುಡ್ಡು?
ಹ್ಮ್.
ಎಲ್ಲಿಂದ ಬರುತ್ತೆ ದುಡ್ಡು? ಎಲ್ಲಿ ಸಂಪಾದನೆ ಮಾಡೋದು?
ಸಂಪೂರ್ಣ ಮಾಡು.
ಅದೇ ಹೆಂಗೆ ಸಂಪಾದನೆ ಮಾಡೋದು? ಎಷ್ಟು ಕಷ್ಟ ಗೊತ್ತಾ ದುಡಿಯೋದು? ತಲೆ ಇಲ್ವಾ ನಿನಗೆ?
ಆಫೀಸ್ಗೆ ಹೋಗೋ ಮಾಡು.
ಆಫೀಸ್ಗೆ ಹೋಗಿ ಕೆಲಸ ಮಾಡ್ಬೇಕಾ? ನಿಮ್ಮ ಅಪ್ಪ ಆಫೀಸ್ಗೆ ಹೋಗೋಣ ಮನೇಲಿ ಕೂರ್ಸವ್ರೆ, ನೀನು ನನ್ನನ್ನು ಆಫೀಸ್ಗೆ ಹೋಗು ಅಂತ ಕೇಳ್ತೀಯ. ನೀನೇ ಹೋಗು, ದುಡ್ಕೊಬರೋಗು.
ನಾನು ಬರಲ್ಲಪ್ಪ. ಕಟ್ಟಾಗೈತೆ ಹೆಂಗೋ ನಾನು.
ಆ
ಕಟ್ಟಾಗೈತೆ ಹೆಂಗೋಲಿ ನಾನು.
ಮತ್ತೆ ನಾನು ಹೆಂಗೆ ಹೋಗ್ಲಿ? ಹಾಂ,
ನಂದು ಆಗ ಬಿಡಪ್ಪ, ನಾನು ಕೂಕಬೇಕು, ನೀನ್ ಹಿಂದೆ ಕೂಕೋತೀನಿ. ನನ್ಗೆ ಆಗ ಬಿಡು. ಹ್ಮ್.
ಒಂದು ನಿಮಿಷ ನಾನು ಮಾತಾಡ್ತಾ ಇದ್ದೀನಿ ರೀ.
ಹ್ಮ್.
ಹೆಂಗೆ
ಅಪ್ಪ ಅಪ್ಪ ಅಪ್ಪ, ಅಜ್ಜಿ ಕೂಕೋತಾರಲ್ಲ, ಹಂಗ್ ಕೂಕೋಬೇಕು. ಜಾಗ ಬಿಡಿ, ಹಂಗ್ ಕೂಕೋಬೇಕು. ಅಯ್ಯೋ, ಜಾಗ ಬಿಡು ಒಂದ್ ಸ್ವಲ್ಪ.
ಹ್ಞೂ
ಸೈಡ್ ಇರಲಿ.
ಆಯ್ತಾ?
ಆಯ್ತು.
ಹ್ಞೂ
ಆನೆ ಆನೆ ಕೊಡ್ತೀನಿ.
ನಮಗೆ ಇಲ್ಲ ಜಾಗ, ಆನೆ ಬೇರೆ ಎಲ್ಲಿ ಕೊಳ್ಳಮ್ಮ ಬಾರೋ. ಇಲ್ಲ ನೀನು ಆನೆ ಹೋಯ್ತೀರೇನಾ?
ಹ್ಮ್.
ಹ್ಞೂ ತೊಗೊಂಬರೋ ಆನೆ,
ಹ್ಮ್.
ಹೋಗು ತಗೋ.
ಪ್ಲೀಸ್.
ನೀವು ಆನೆ ಹೋಗ್ರಿ,
ನೀನ್ ಬಾ.
ನಾನು ಇಲ್ಲಿ ಮಾತಾಡಬೇಕು.
ಕೂತ್ಕೊಳ್ಳಿ ನೀವೇ, ಮುಂದೆ ಕೂತ್ಕೊಳ್ಳಿ ನೀವೇ.
ನಾನು ಕೂಗೋಬೇಕು.
ಈ ಕಡೆ ತಿರ್ಕೊಂಡು ಕೂತ್ಕೋಬೇಕು.
ಈ ಕಡೆ ತಿರ್ಕೋಬೇಕು, ಆ ಕಡೆ ಅಲ್ಲ.
ಹ್ಞೂ, ಆ ಕಡೆ ಉಂಟೋಗ್ಬಿಡ್ತೀಯ.
ಇನ್ನು ಹಾಂ ಹಿಂಗೆ.
ಹಿಂಗೆ ಕೂತ್ಕೋಬೇಕು ಯಾವಾಗಲೂ.
ಹ್ಞೂ ಹೋಗೋಣ.
ಹ್ಞೂ
ಯಾರಂಗೆ ಕೂತ್ಕೊಳ್ಳೋದು?
ಅಜ್ಜಿ.
ಹ್ಞೂ
ಹೌದಾ?
ಹ್ಮ್.
ಬಾಯ್.
ಹ್ಮ್.
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಆಫೀಸ್.
ಹ್ಞೂ
ಹ್ಮ್. ನಿಶು.
ಹಾಂ ನಿಲ್ಸಿದ್ದೀನಿ. ಹ್ಞೂ ಆಮೇಲೆ ಬರಲಾ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ? ಆಫೀಸಲ್ಲಿ ಕೆಲಸ ಮಾಡಿ ಆಮೇಲೆ ಬರ್ತೀನಿ. ಹಾಂ ಫೋನ್ ಮಾಡಿ ಕೆಲಸ ಮಾಡಾದ್ಮೇಲೆ.
ಹಲೋ ಹಲೋ, ಏನ್ ಮಾಡ್ತೀರಪ್ಪ? ಅಪ್ಪ ಅಪ್ಪ, ಏನ್ ಮಾಡ್ತೀರಾ?
ಹಲೋ, ನಾನು ಕಾರಲ್ಲಿ ಕೂತಿದ್ದೀನಿ.
ಹಾ, ಸರಿ ಸರಿ.
ಹಾಂ ಸರಿ ಆಯಿತು, ಇಡ್ತೀನಿ.
ಹಾ, ಹ್ಮ್.
ಹ್ಮ್. ಅಪ್ಪ ಹೇಳಿ ಅಪ್ಪ,
ಹಾಂ, ಏನಮ್ಮ?
ನಾನು ಬರ್ತಿದ್ದೀನಿ ಇದು.
ನೀವೇ ಬಂದ್ಬಿಡ್ತೀರಾ?
ಆ.
ಹಾಂ, ಸರಿ ಸರಿ, ಆಯಿತು, ಡನ್. ಅಲ್ಲಮ್ಮ, ಕಾರ್ ಇದೆಯಲ್ಲಮ್ಮ, ನೀನು ಫೋನ್ ಮಾಡ್ಬಿಟ್ಟು ಬಾ ಅಂತ ಕರಿಬೇಕು ತಾನೇ? ನೀವೇ ಬಂದ್ಬಿಟ್ರೆ ಹೆಂಗಮ್ಮ?
ಹಲೋ, ನೀವು ನೀವು ಬನ್ನಿ ಅಪ್ಪ, ನಾನು ಬರ್ತೀನಿ.
ಹಲೋ, ಹೌದಾ? ಎಲ್ಲಿದ್ದೀರಾ?
ನಾನು ಆಫೀಸಲ್ಲಿ ಇದ್ದೀನಿ.
ಹೌದಾ? ಎಷ್ಟೊತ್ತಾಗುತ್ತೆ?
ಅಂಕಂತೆ.
ಆಯಿತು, ಬರ್ತೀನಿ, ಬರ್ತಾ ಇದ್ದೀನಿ.
ಹ್ಞೂ ಸರಿ. ಹ್ಞೂ.
ಹಾಂ, ಪೀಮ್ ಭೀಮ್ ಪೀಮ್ ಭೀಮ್. ಅದಿತಿ, ಅದಿತಿ ಅವರೇ, ಹಾಂ ಬನ್ನಿ ಬನ್ನಿ.
ಬಂದೆ ಆದಿತ್ಯ.
ಅದಿತಿ ಬಂದಿದ್ದೀನಿ, ಬಾಮ್ಮ.
ಹ್ಞೂ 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 ಅತ್ತೆ.
ಹಾಂ, ಅತ್ತಮ್ಮ ಹೋಗೋಣ.
ಹ್ಞೂ.
ಹ್ಞೂ, ಗಟ್ಟಿ ಕೂತ್ಕೊಳ್ಳಿ.
ಅಪ್ಪ
ಹ್ಞೂ,
ಅಪ್ಪ, ಕಸು ಕಡಿ ಇದನ್ನ.
ಕಸದ ಗಾಡಿನ?
ಕಸು ಕಡಿದ.
ಹ್ಞೂ, ಗಟ್ಟಿ ಕೂತ್ಕೊಳ್ಳಿ.
ಹ್ಞೂ.
ಇವಾಗ ಎಲ್ಲಿ ಹೋಗ್ಬೇಕು?
ಇವಾಗ ನಾವು ಹಿಂಗೆ
ಮನೆಗೆ ಹೋಗಿ ಇವಾಗ ತಾಚಿ ಮಾಡಬೇಕು.
ಹಾಂ, ಆಯಿತು. ಅದಿತಿ ಅಮ್ಮ, ಮನೆ ಬಂತಪ್ಪ.
ಹೌದಾ?
ಹಾಂ, ಹೇಳಿರಿ.
ಇನ್ನೊಂದ್ಸತಿ ಮಾಡಂಬ.
ಏನಪ್ಪ ಮಾಡ್ತೀಯಾ?
ನೀನ್ ಕಸ ಮಾಡ್ಬೇಕಲ್ಲ, ಹೋಗಂಬ.
ಓ ಹಂಗಾ?
ಹ್ಮ್.
ಎಲ್ಲಿ ಹೋಗ್ಬೇಕು ಇವಾಗ?
ನೀನು ದುಡ್ಡು ಕಪ್ ಮಾಡ್ಬೇಕಲ್ಲ.
ದುಡ್ಡು ಖರ್ಚು ಮಾಡಕ್ಕ?
ಹಾ, ಅದಕ್ಕೆ ನೀನು ಕಸ ಮಾಡ್ಬೇಕು.
ಯಾಕಮ್ಮ ಬಿದ್ದೋಗ್ಬಿಟ್ಟೆ? ಹಾಂ, ಯಾಕೆ ಬಿದ್ದೋಗ್ಬಿಟ್ಟೆ?
ಹಂಗೆ ನಾನು ಬರ್ತೀನಲ್ಲ, ಅವಾಗ ನೀನ್ ತಕೊಂಡ್ ಬಂದ್ರೆ ಅವ ಹಂಗೆ.
ಗಟ್ಟಿ ಕೂತ್ಕೊಳ್ಳಿ, ಗಟ್ಟಿ ಕೂತ್ಕೊಳ್ಳಿ.
ಆನೆ ಮೇಲೆ ಹಿಡ್ಕೊಂಡು ಕೂತಾಳೆ.
ಆನೆ ಬೇರೆ ಹಿಡ್ಕೊಂಡು ಕೂತ್ಕೊಂಡ್ರೆ ಇನ್ನೇನಾಗುತ್ತೆ?
ಕಾಣಿಸು.
ಯಾಕೆ?
ಅಲ್ಲಿ ಆಫೀಸ್ ಐತಲ್ಲ, ಕಾಣಿದೆ ಬಾಯ್.
ಹಾಂ ಸರಿ, ಇಳೀರಿ.
ಇಲ್ಲ.
ಹಾಂ ಓಕೆ, ಆಮೇಲೆ ಫೋನ್ ಮಾಡಿ ಬರ್ತೀನಿ.
ನಾನು ಕಸ ಮಾಡ್ಬೋದು.
ಅವ್ರದ್ದು ಆಯ್ತಂತೆ ಕೆಲಸ, ನೀವು ಮಾಡ್ಬೇಕಂತೆ.
ನಾನು ಕೆಲ್ಸಕ್ಕೆ ಹೋಗ್ಬೇಕಾ?
ಹಾ.
ಹ್ಞೂ ಸರಿ, ಆಮೇಲೆ ನಾನು ನಿಮ್ಗೆ ಫೋನ್ ಮಾಡ್ಬೇಕಾ? ನೀವು ಬರ್ತೀರಾ ನಾನು ಕರ್ಕೊಂಡು ಹೋಗೋಕ್ಕೆ?
ಹ್ಮ್ ಹ್ಮ್
ಸರಿ ಆಯಿತು.
ಕಾರ್ ಎತ್ಕೊಂಡು ಬಂದ್ಬಿಡಿ ನೀವು.
ಹಾಂ ಆಯಿತು, ಟಾಟಾ ಅದಿತಿ, ಬಾಯ್ ಬಾಯ್.
ಹ್ಮ್ ಟಾಟಾ, ಬಾಯ್.
ನಾನು ಕೆಲಸ ಮಾಡ್ತೀನಿ.
ಹ್ಮ್ ಸರಿ ಸರಿ.
ನಮ್ಮ ತಾಯಿ ಅಲ್ಲಲ್ಲ ಶಲ್ಲ. ಓ ಓ ಹಿಂಗೆ ಹಿಂಗೆ. ಹಾಂ ಹಾಂ, she she she.
ಆಹಾ. ಓ, ಹಿಂಗೆ ಹಿಂಗೆ. ಹಾಂ.
ಎಲ್ಲಿ ಎಲ್ಲಿ ಅಪ್ಪಾಜಿ?
ಆಹಾ.
ಆ, ಎಲ್ಲಿ ಇದೆಯಾ? ಎಲ್ಲಿದೆ ಅಪ್ಪಾಜಿ?
ಹಲೋ.
ಎಲ್ಲಿದೆ ಅಪ್ಪಾಜಿ?
ಆಫೀಸಲ್ಲಿ.
ಆ, ಸರಿ ಸರಿ, ಆಮೇಲೆ ಬರ್ತೀನಿ. ಆಮೇಲೆ.
ಬೇಡ ಬೇಡ, ನಾನು ಫೋನ್ ಮಾಡ್ತೀನಿ, ಅವಾಗ ಬನ್ನಿ.
ಹಾ. ಆ, ಸರಿ, ಆ, ಸರಿ ಸರಿ.
ಸರಿ, ಆಯಿತು.
ಆ, ನೀವು ಬನ್ನಿ.
ಹಲೋ.
ಹಲೋ.
ಅದಿತಿಮ್ಮ.
ಏನ್ ಮಾಡ್ತೀರಾ?
ನಾನು ಕೆಲಸ ಮಾಡ್ತಾ ಇದ್ದೀನಿ, ನೀವೇನು ಮಾಡ್ತಾ ಇದ್ದೀರಾ?
ನಾನು ಕಾರ ಕಾರು ಓಡಿಸ್ತಾ ಇದ್ದೀನಿ.
ಅಪ್ಪ, ಕಾರ್ ಓಡಿಸ್ಕೊಂಡು ಫೋನಲ್ಲಿ ಮಾತಾಡಬಾರ್ದು ಕಣೋ, ನಿಲ್ಸು ಅಂತವ.
ಹಾ, ನಿಷ್ಟೆ.
ಹಾಂ, ಸರಿ ಅಪ್ಪ, ನಾನು ಕರ್ಕೊಂಡು ಹೋಗಕ್ಕೆ ಬರ್ತೀಯಾ?
ಹಾ.
ಎಷ್ಟೊತ್ತಾಗುತ್ತಪ್ಪ?
ಒಂದು ಗಂಟೆ.
ಅಯ್ಯೋ, ಅಷ್ಟೊತ್ತಾಗುತ್ತಾ? ನಂಗೆ ಹೊಟ್ಟೆ ಹಸಿತಾ ಆಯ್ತಲ್ಲಪ್ಪ.
ಆಯ್ತು, ಬರ್ತೀನಿ ಇರು.
ಹಾಂ, ಆಯ್ತಪ್ಪ. ಹ್ಞೂ.
ಹ್ಮ್, ಸರಿ ಆಯ್ತು.
ಅಮ್ಮ.
ಬಂದೆ ಅಪ್ಪಾಜಿ.
ಬಾ, ಇಷ್ಟು ಬೇಗ ಬಂದ್ಬಿಟ್ರಾ? ಓಕೆ, ನಿಧಾನಕ್ಕೆ ಓಡಿಸ್ಕೊಂಬರ್ಬೇಕಲ್ವಾ? ಹಾಂ, ಸರಿ ಆಯಿತು, ಬರ್ತೀನಿ ನಡೀರಿ.
ಹ್ಮ್.
ಮನೆಗೆ ಕರ್ಕೊಂಡೋಗಿ ನನ್ನ.
ಹ್ಮ್.
ಹ್ಞೂ.
ಹಿಂಗೆ ಅಜ್ಜಿ ಕೂಕೋತಾರಲ್ಲ, ಹಂಗ್ ಕೂಕೊಳ್ಳಪ್ಪ.
ಹಂಗೆ ಕೂತ್ಕೊಳಕ್ಕಾಗಲ್ಲ.
ಹಂಗಾಗಲ್ಲ, ಹಂಗಾಗಲ್ಲ. ನಾನು ನಾನು ಹೊರ್ಟೋಗ್ತೀನಿ, ನನ್ಗೆ ಹಂಗಾಗಲ್ಲ.
ಅಪ್ಪ, ಆನೆನ ಇಕ್ಕೋತೀನಿ, ಆನೆನ ಇಕ್ಕೋ.
ಅಯ್ಯೋ,
ಅಪ್ಪ ಅಪ್ಪ, ಅ- ಅಜ್ಜಿ ಕೂಕೋತಾರಲ್ಲ, ಹಂಗ್ ಕೂಕೊಳ್ಳು.
ಹಂಗೆ ಕೂತ್ಕೊಳಕ್ಕಾಗಲ್ಲ ಅಪ್ಪ.
ಹಂಗಾಗಲ್ಲಮ್ಮ, ಆನೆ ಇಟ್ಕೊಂಡಿದ್ದೀನಿ, ಬೇಕಾದ್ರೆ ಬತ್ತೀನಿ ಹೋಯ್ತೀನಿ ನಾನು.
ಅದು ನೀನು ಮಾತ್ರ ಕೂತ್ಕೊ.
ನಾನು ನಡ್ಕೊಂಡು ಹೋಗ್ಲಾ ಮನೆಗೆ? ನಾನು ನಡ್ಕೊಂಡು ಹೋಗ್ತೀನಿ ಮನೆಗೆ, ನೀನು ಬಾರಮ್ಮ ಕಾರ್.